ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಗಳನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ, ತನ್ನ ಮಾರ್ಗದಲ್ಲಿ, ತನ್ನ ವಾಕ್ಯಾನುಸಾರವಾಗಿ ತನ್ನ ಆತ್ಮನಿಂದ ನಡೆಸ್ತಾನೆಂಬುದಾಗಿ ನಾನು ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿಂದು ನಿನ್ನ ಸ್ಥಿತಿ ಹೇಗಿದೆ? ನಿನ್ನ ಪರಿಸ್ಥಿತಿಗಳು ಯಾವ ರೀತಿಯಲ್ಲಿದ್ದಾವೆ? ನಿನ್ನ ಆತ್ಮಿಕ ಜೀವಿತ ಆಗಿರ್ಬೋದು, ನಿನ್ನ ಕುಟುಂಬದ ವ್ಯವಸ್ಥೆ ಆಗಿರ್ಬೋದು, ನಿನ್ನ ಒಂದು ಕೆಲಸದ ಅಥವಾ ವ್ಯಾಪಾರದ ಸ್ಥಳವಾಗಿರ್ಬೋದು, ಇಂದು ನಿನ್ನ ಸ್ಥಿತಿ ಹೇಗಿದೆ? ನಿನ್ನ ಸ್ಥಿತಿ ಉತ್ತಮವಾಗಿದೆಯಾ ಅಥವಾ ಉತ್ತಮವಾಗಿಲ್ವಾ? ನಿನ್ನ ಸ್ಥಿತಿ ಒಳ್ಳೆ ರೀತಿಯಲ್ಲಿ ಆಗ್ತ ಅನ್ನುವಂಥ ಭರವಸೆಯಲ್ಲಿದೆಯಾ ಅಥವಾ ನಿನ್ನ ಸ್ಥಿತಿ ಎಂದಿಗೂ ಸಹ ಸರಿ ಹೋಗಲ್ಲ ಅನ್ನುವಂಥ ಅಪನಂಬಿಕೆಯ ಸ್ಥಿತಿಯಲ್ಲಿದೆಯಾ? ಪ್ರಿಯ ದೇವ ಮಗುವೆ, ಹೇಗಿದೆ ಇಂದು ನಿನ್ನ ಸ್ಥಿತಿ? ನೀನು ಎಲ್ಲಾ ಸ್ಥಿತಿಗಳು ನೋಡುವಾಗ ನೀನು ಅಂದ್ಕೊಳ್ತಾ ಇರ್ಬೋದು, ನನ್ನ ಜೀವನ ನಾಶವಾಗಿ ಹೋಯ್ತು, ಇನ್ನು ನನ್ನ ಬದುಕು ನಾಶನವಾಗಿ ಹೋಯ್ತು, ನನ್ನ ಕುಟುಂಬ ನಾಶವಾಗಿ ಹೋಯ್ತು, ನನ್ನ ಸಮಸ್ತ ಪ್ಲಾನ್ಗಳು ನಾಶವಾಗಿ ಹೋಯ್ತು, ನನ್ನ ಕೆಲಸ ಕಾರ್ಯಗಳು ನಾಶವಾಗಿ ಹೋದವು, ನನ್ನ ಬಿಸ್ನೆಸ್ಸು, ನನ್ನ ವ್ಯಾಪಾರಗಳು ನೆಲಕಚ್ಚಿ ಹೋದವು, ಇನ್ನೆಂದಿಗೂ ಸಹ ಅದು ಎದ್ದೇಳಲಿಕ್ಕಾಗಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನೀನಿವತ್ತು ಅಂಥ ನಿರ್ಣಯಕ್ಕೆ ಹಾದು ಹೋಗ್ತಾ ಇದೀಯಾ. ಮುಗೀತಿನ, ನನ್ನ ಜೀವನ ನಾಶವಾಗಿ ಹೋಯ್ತು ಅನ್ನುವಂಥ ಆ ಒಂದು ನಾಶನದ ನಿರ್ಣಯಕ್ಕೆ ನೀನು ಹಾದು ಹೋಗ್ತಾ ಇದೀಯಾ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನಿನ್ನ ನಾಶವನ್ನ ಎದುರು ನೋಡುವವರಿಗೆ ನಿನ್ನ ಎದ್ದೇಳುವಿಕೆ ಉತ್ತರವಾಗಿರಲಿ. ನಿನ್ನ ನಾಶನವನ್ನ ಎದುರು ನೋಡುವವರಿಗೆ ನಿನ್ನ ಎದ್ದೇಳುವಿಕೆಯೇ ಉತ್ತರವಾಗಿರಲಿ. ಯಾಕಂತ ಹೇಳಿದ್ರೆ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ನೀನಿವತ್ತು ನನ್ನ ಜೀವನ ನಾಶವಾಗಿ ಹೋಯ್ತು, ನನ್ನ ಕುಟುಂಬ ನಾಶವಾಗಿ ಹೋಯ್ತು, ನನ್ನ ಬಿಸ್ನೆಸ್ ನಾಶವಾಗಿ ಹೋಯ್ತು ಅನ್ನುವಂಥ ಆ ಒಂದು ನಿರ್ಣಯಕ್ಕೆ ಯಾಕೆ ಬಂದಿದ್ದೀಯಪ್ಪ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ಏನ್ ಕಾರಣ ಅಂದ್ರೆ, ಆ ನಾಶನಕ್ಕೆ ನಿನ್ನನ್ನು ಯಾರಾದ್ರೂ ತಳ್ಳಿರ್ಬೋದು, ತಕೊಂಡ್ ಬಂದು ನಿಲ್ಲಿಸಿರ್ಬೋದು. ಅದು ಸ್ನೇಹ ಆಗಿರ್ಬೋದು, ಅದು ನಿನ್ನ ಸ್ವಂತದವರಾಗಿರ್ಬೋದು, ನಿನ್ನ ಪರಿಚಯಸ್ಥರಾಗಿರ್ಬೋದು, ನಿನ್ನ ನಂಬಿದ ವ್ಯಕ್ತಿಗಳಾಗಿರ್ಬೋದು, ನಿನ್ನ ಕುಟುಂಬಸ್ಥರಾಗಿರ್ಬೋದು, ಯಾರೇ ಆಗಿರ್ಬೋದು, ನಿನ್ನನ್ನು ಆ ನಾಶನಕ್ಕೆ ತಂದು ಅಥವಾ ನಾಶವಾಗುವಂತ ಸ್ಥಿತಿಗೆ ನಿನ್ನ ತಂದು ಇಂದು ನಿಲ್ಲಿಸಿರ್ಬೋದು. ಪ್ರಿಯ ದೇವ ಮಗುವೇ, ಅಷ್ಟು ಮಾತ್ರವಲ್ಲ, ನಿನ್ನ ಮುಂದಿರುವಂತ ಎಲ್ಲಾ ಸ್ಥಿತಿಗತಿಗಳು, ಮೇ ಬಿ ನಿನ್ನನ್ನು ಯಾರು ಸಹ ನಾಶನಕ್ಕೆ ಎಳ್ಕೊಂಬಂದು ಬಿಟ್ಟಿರ್ಲಿಕ್ಕಿಲ್ಲ. ನಿನ್ನ ಮುಂದಿರುವಂತ ಕಷ್ಟಗಳು, ನಿನ್ನ ಮುಂದಿರುವಂತ ಪರಿಸ್ಥಿತಿಗಳು, ನಿನ್ನ ಮುಂದಿರುವಂತ ಹಾದು ಹೋಗುವಂತ ಸಂಗತಿಗಳು ನೀನು ನೋಡುವಾಗ ನೀನು ಅಂದ್ಕೊಳ್ಬೋದು, ಇಲ್ಲ ಇನ್ಮೇಲೆ ನಾನು ಸರಿ ಹೋಗಕ್ ಸಾಧ್ಯ ಇಲ್ಲ, ನಾ ಇನ್ನ ಚೆನ್ನಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಜೀವನ ಮುಗಿದೋಯ್ತು. ನಾಶ ಅಂದ್ರೆ ಅದರ ಅರ್ಥ ಅಂತ್ಯ ಆಗ್ತದೆ ಎಂಬುದಾಗಿ ಅದರ ಅರ್ಥ. ಆ ಸ್ಥಿತಿಗೆ, ಆ ನಿರ್ಣಯಕ್ಕೆ ನೀನು ಹೋಗಿರ್ಬೋದು. ಪ್ರಿಯ ದೇವ ಮಗುವೆ, ಯಾಕ್ರಿ ನಿನ್ನ ಇನ್ನೂ ನಾಶನವನ್ನ, ನಿನ್ನ ಒಂದು ಭಯಂಕರವಾದ ಬೀಳುವಿಕೆಯನ್ನು ಎದುರು ನೋಡುವಂತ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ. ಆತನ ಯಾರು ಗೊತ್ತಾ? ಸೈತಾನು. ಸೈತಾನಿನ ಭಯಂಕರವಾಗಿ ನಾಶ ಮಾಡಬೇಕು. ನಿನ್ನ ಜೀವಿತವನ್ನ, ನಿನ್ನ ಕುಟುಂಬವನ್ನ, ನಿನ್ನ ಕೆಲಸವನ್ನ, ನಿನ್ನ ಆಧ್ಯಾತ್ಮಿಕ ಜೀವಿತವನ್ನ, ನಿನ್ನ ವ್ಯಾಪಾರಗಳನ್ನ, ನಿನ್ನ ಸಮಸ್ತ ಸಂತೋಷವನ್ನ, ನಿನ್ನ ಸಮಸ್ತ ಸೇವಾ ಕಾರ್ಯಗಳನ್ನ, ಪ್ರತಿ ದೇವರ ಚಿತ್ತ ಉದ್ದೇಶಗಳನ್ನ ನಿನ್ನ ಜೀವಿತದಲ್ಲಿ ಆಗದು ಹೋಗದಂತೆ, ನಿನ್ನ ಜೀವಿತದಲ್ಲಿ ಆಗಿ ಹೋಗದಂತೆ, ನಿನ್ನ ಜೀವಿತದಲ್ಲಿ ಆಗದಂತೆ ಅವುಗಳನ್ನು ತಡೆ ಹಿಡಿಯೋದಕ್ಕೋಸ್ಕರ ನಿನ್ನ ನಾಶನವನ್ನ ಯಾವಾಗ್ಲೂ ಎದುರು ನೋಡುವಂತ ಒಬ್ಬ ವ್ಯಕ್ತಿ ಸೈತಾನ ಆಗಿರ್ತಾನೆ. ಹೀಗಿರುವಾಗ ನಾನು ಹೇಳೋದನ್ನ ಆಲೋಚನೆ ಮಾಡ್ಕೊಳ್ರಿ. ನಿಮ್ಮ ಜೀವನದಲ್ಲಿ ಯಾರಾದರೂ ನಾಶನಕ್ಕೆ ತಂದು ನಿಮ್ಮನ್ನ ಬಿಟ್ಟಿರ್ಬೋದು. ಎರಡನೇದಾಗಿ ಮುಂದಿರುವಂತಹ ಪರಿಸ್ಥಿತಿಗಳು ನೀವು ನೋಡುವಾಗ ಹೌದಪ್ಪ ನಾವು ನಾಶವಾಗಿ ಹೋಗ್ತೀವಿ ಅನ್ನುವಂಥ ನಂಬಿಕೆ ನಿಮ್ಮೊಳಗೆ ಬರ್ಬೋದು. ಮೂರನೇದಾಗಿ ಸೈತಾನು ಪಟ್ಟಿಡಿದು ಕೂತಿರ್ಬೋದು ನಿಮ್ಮನ್ನ ನಾಶ ಮಾಡ್ಬೇಕಂತೇಳಿ, ಭಯಂಕರವಾದ ಪಟ್ಟು ಹಿಡಿದು ಕೂತಿರ್ಬೋದು. ಹಾಗಾದ್ರೆ ಈ ನಾಶನವನ್ನ ಎದುರು ನೋಡುವಂತ ವ್ಯಕ್ತಿಗಳಿಗೆ ನೀನು ಏನು ಉತ್ತರ ಕೊಡ್ತೀಯಾ? ಹಾಗಾದ್ರೆ ಈ ನಾಶನವನ್ನ, ನಿನ್ನ ನಾಶನವನ್ನ ಎದುರು ನೋಡುವಂತ ಈ ಸಂಗತಿಗಳಿಗೆ, ಈ ವ್ಯಕ್ತಿಗಳಿಗೆ ನೀನ್ ಏನು ಉತ್ತರ ಕೊಡ್ತೀಯಾ? ನಿನ್ನ ನಾಶನಕ್ಕೆ ತಂದಂತ ವ್ಯಕ್ತಿಗಳಿಗೆ ನೀನೇನು ಉತ್ತರ ಕೊಡ್ತೀಯಾ? ನಿನ್ನ ನಾಶನವನ್ನ ಎದುರು ನೋಡುವಂತ ವ್ಯಕ್ತಿಗಳಿಗೆ ಏನು ಉತ್ತರ ಕೊಡ್ತೀಯಾ? ನಿನ್ನ ನಾಶನದ ಪರಿಸ್ಥಿತಿಗಳು ನಿನ್ನ ಮುಂದೆ ಇರುವಾಗ ಏನು ಉತ್ತರ ಕೊಡ್ತೀಯಾ? ಸೈತಾನಿನ ನಾಶನವನ್ನ ಬಹಳವಾಗಿ ಬಯಸ್ತಿದ್ದಾಗ ಏನು ಉತ್ತರವನ್ನ ಕೊಡ್ತೀಯಾ? ಪ್ರಿಯ ದೇವ ಮಗುವೇ, ಇಷ್ಟೆಲ್ಲ ಸಮಸ್ಯೆಗಳು, ವಿರೋಧಗಳು, ವಿರುದ್ಧ ಸಂಗತಿಗಳಿರುವಾಗ ಕೊರುಕೊಂಡು ಚಿಂತಿಸ್ಕೊಂಡು ಬಹಳ ಕಷ್ಟಪಡ್ತಾ ಸೊಪ್ಪೆ ಮುಖ ಹಾಕೊಂಡು ಇನ್ನು ಆಗಲ್ಲ, ಬದುಕಕ್ಕಾಗಲ್ಲ, ಇರಕ್ಕಾಗಲ್ಲ ಅಂತೇಳಿ ಇನ್ನು ಕೊರುಕೊಂಡು ಕುತ್ಕೊಳ್ತೀಯ. ಕೊರುಕೊಂಡು ಕೊರುಕೊಂಡು ಕುತ್ಕೊಂಡು ದಿನ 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 ಕಡಿಮೆ ಆಗಿ ನಿನ್ನ ನಾಶನ ಎದುರು ನೋಡುವಂಥವ್ರನ್ನ, ನಿನ್ನ ನಾಶನ ಬಯಸುವಂಥವರಿಗೆ ಏನ್ ಸಂದೇಶ ಕೊಡ್ತಾ ಇದ್ದೀಯ ನೀನು? ಏನ್ ಸಂದೇಶ ಕೊಡ್ತಾ ಇದ್ದೀಯ ಗೊತ್ತಾ? ನೀವು ನನ್ನ ನಾಶನವನ್ನು ಎದುರು ನೋಡ್ತಾ ಇದ್ದೀರಾ, ನಾನು ನಾಶ ಆಗ್ತೀನಿ ಅಂತೇಳಿ ಅವರಿಗೆ ಗುರುತು ಕೊಡ್ತಾ ಇದ್ದೀಯ ನೀನು, ಅವರಿಗೆ ಹಿಂಟ್ ಕೊಡ್ತಾ ಇದ್ದೀಯ ನೀನು. ಪ್ರಿಯ ದೇವ ಮಗುವೆ, ಈಗ ನೀನ್ ಏನು ಉತ್ತರ ಕೊಡ್ಬೇಕಂತಿದ್ದಿ? ನಿನ್ನ ನಾಶನವನ್ನ ಬಯಸುವಂತ ಜನರಾಗಿರ್ಬೋದು, ನಿನ್ನ ನಾಶನವನ್ನ ಎದುರು ನೋಡುವಂತ ಸ್ಥಿತಿಗತಿಗಳಾಗಿರ್ಬೋದು, ನಿನ್ನ ನಾಶನವನ್ನ ಎದುರು ನೋಡುವಂತ ಜನಾಂಗವಾಗಿರ್ಬೋದು, ನಿನ್ನ ನಾಶನವನ್ನ ಬಹಳವಾಗಿ ಇಚ್ಛಿಸಿ ಬಯಸುವಂತ ಸೈತಾನನಿಗಾಗಿರ್ಬೋದು. ಇಂದು ನೀನು ಏನು ಉತ್ತರ ಕೊಡ್ತಾ ಇದೀಯಾ? ಪ್ರಿಯ ದೇವ ಮಗುವೆ, ಬಹುತೇಕ ಜನರು ಎಲ್ಲಾರು ಸಮಸ್ಯೆ ಒಳಗೆ ಕುತ್ಕೊಂಡು, ನನ್ನನ್ನು ಸೇರಿಸ್ಕೊಂಡು ಸಮಸ್ಯೆ ಒಳಗೆ ಕುತ್ಕೊಂಡು ಕೊರುಕೊಂಡು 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 ನಾವಿನ್ನ ಚೆನ್ನಾಗಾಗಲ್ಲ, ಅಯ್ಯೋ ಅವರು ನಮಗೆ ವಿರೋಧವಾಗಿದ್ದಾರೆ, ಇವರು ವಿರೋಧವಾಗಿದ್ದಾರೆ, ಪರಿಸ್ಥಿತಿಗಳು ವಿರೋಧವಾಗಿದ್ದಾವೆ, ಈ ಸಂಗತಿಗಳು ವಿರುದ್ಧವಾಗಿದ್ದಾವೆ, ನಮ್ಗೇನು ಆಗ್ತಾ ಇಲ್ಲ, ಇದು ಹೋಗ್ತಾ ಇಲ್ಲ ಅಂತೇಳಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಕೊರ್ಕೊಂಡು ಕೊರ್ಕೊಂಡು ಕುತ್ಕೊಂಡು ಅಲ್ಲೇ ಕುತ್ಕೊಂಡ್ಬಿಡ್ತೀವಿ. ಹಾಗಾದ್ರೆ ನಿಮ್ಮ ನಾಶನವನ್ನು ಎದುರು ನೋಡುವಂತ ವ್ಯಕ್ತಿಗಳಿಗೆ ನೀವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ನೀವೇನ್ ನನ್ನ ನಾಶನವನ್ನು ಎದುರು ನೋಡ್ಬೇಡ್ರಿ, ನಾನೇ ನಾಶ ಆಗ್ತೀನಿ ಎಂಬುದಾಗಿ ನಿಮ್ಮ ಕೊರಗುವಿಕೆಯಿಂದ ಅವರಿಗೆ ನೀವು ಸಾಕ್ಷಿ ಕೊಡ್ತಾ ಇದ್ದೀರಾ.
ಹಾಗಾದ್ರೆ ಏನ್ ಮಾಡ್ಬೇಕು? ಹಾಗಾದ್ರೆ ಏನ್ ಮಾಡ್ಬೇಕು? ಪ್ರಿಯ ದೇವ ಮಗುವೇ, ನಿನ್ನ ನಾಶನವನ್ನ ಎದುರು ನೋಡುವಂತ ಜನಾಂಗಕ್ಕೆ, ನಿನ್ನ ನಾಶನವನ್ನು ಎದುರು ನೋಡುವಂತ ಪರಿಸ್ಥಿತಿಗಳಿಗೆ, ನಿನ್ನ ನಾಶನವನ್ನ ಬಯಸುವಂತ ಸೈತಾನನಿಗೆ, ಅವನ ಸೈನ್ಯಕ್ಕೆ ನಿನ್ನ ಎದ್ದೇಳುವಿಕೆ ಉತ್ತರವಾಗಿರಬೇಕು. ಹಾಗಾದ್ರೆ ಪ್ರಿಯ ದೇವ ಮಗುವೇ, ಬೈಬಲಲ್ಲಿ ಯಾರೆಲ್ಲ ದೇವ ಜನಾಂಗವನ್ನ ನಾಶ ಮಾಡ್ಲಿಕ್ಕೆ ಬಂದ್ರು ಅಲ್ಲಿ ದೇವರ ಎತ್ತುವಿಕೆ, ದೇವರ ಎಬ್ಬಿಸುವಿಕೆ, ದೇವರ ಎದ್ದೇಳುವಿಕೆ ಇರೋದನ್ನ ನಾವು ನೋಡ್ತೇವೆ. ಹಾಗಾದ್ರೆ ನಮ್ಮನ್ನ ತುಳಿಯುವಂತ ಸ್ಥಳದಲ್ಲಿ ನಮ್ಮ ಎದ್ದೇಳುವಿಕೆಯನ್ನ ದೇವರು ಬಯಸ್ತಾನೆ. ನಾವು ನಾಶವಾಗುವಂತ ಸ್ಥಿತಿಯಲ್ಲಿ ನಾವು ಎದ್ದು ನಿಂತು ಉತ್ತರ ಕೊಡಬೇಕೆಂಬುದಾಗಿ ದೇವರು ಬಯಸ್ತಾನೆ. ಹಾಗಾದ್ರೆ ನಿನ್ನ ನಾಶನವನ್ನ ಬಯಸುವಂತ, ನಿನ್ನ ನಾಶನವನ್ನ ಎದುರು ನೋಡುವಂತ, ನಿನ್ನ ನಾಶನಕ್ಕಾಗಿ ಸಿದ್ಧವಾಗಿರುವಂತ ಎಲ್ಲಾ ಪರಿಸ್ಥಿತಿಗಳಿಗೆ ನಿನ್ನ ಉತ್ತರ ಏನ್ ಗೊತ್ತಾ? ನಿನ್ನ ಎದ್ದೇಳುವಿಕೆ ಆಗಿರ್ತದೆ. ಹಾಗಾದ್ರೆ ಪಾಸ್ಟರ್ ಅವರು, ನಾನು ಹೇಗೆ ಎದ್ದೇಳಬೇಕು? ಬಾ, ದೇವರನ್ನ ಹಿಡ್ಕೋ, ದೇವರ ಬಲ ಹಿಡ್ಕೋ, ದೇವರ ಸಂಗತಿಗಳು ಹಿಡ್ಕೋ, ದೇವರ ಸನ್ನಿಧಿಯಲ್ಲಿ ಮೊಣಕಾಲೂರು, ದೇವರ ಆಲೋಚನೆಗಳನ್ನ ಕೇಳು. ದೇವರೇ, ನಾನು ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು? ನಾನು ಹೇಳೋದು ಕೇಳಿಸ್ಕೊಳ್ರಿ. ಬಿಟ್ಟು ಹೋಯ್ತು, ನಾನು ಬಿದ್ದು ಹೋದೆ, ನಾನು ಸೋತು ಹೋದೆ, ಇದನ್ನ ಯೋಚಿಸುವುದಕ್ಕಿಂತ ನಾನು ಹೇಗೆ ಎದ್ದೇಳ್ಬೇಕು, ನಾನು ಹೇಗೆ ಎದ್ದೇಳ್ಬೇಕು, ನಾನು ಹೇಗೆ ಎದ್ದೇಳ್ಬೇಕು, ನಾನು ಹೇಗೆ ಎದ್ದೇಳ್ಬೇಕು, ಇದನ್ನ ಯೋಚಿಸ್ರಿ. ನೀನ್ ಬಿದ್ದೋಗಿದ್ದನ್ನೆಲ್ಲ ಯೋಚಿಸ್ಬೇಕಾಗಿರೋದು, ಬಿದ್ದಿದ್ದೀಯಾ ಎದ್ದೇಳೋದಕ್ಕೋಸ್ಕರ ಯೋಚನೆ ಮಾಡು. ನೀನು ಬಿದ್ದಿದ್ದನ್ನೆಲ್ಲ ಯೋಚನೆ ಮಾಡಬೇಕಾಗಿರೋದು, ಎದ್ದೇಳೋದಕ್ಕೋಸ್ಕರ ನೀನು ಯೋಚನೆ ಮಾಡು. ನೀನು ಬಿದ್ದಿದ್ದಕ್ಕೆಲ್ಲ ಯೋಚನೆ ಮಾಡಬೇಕಾಗಿರೋದು, ಎದ್ದೇಳೋದಕ್ಕೋಸ್ಕರ ಇವತ್ತು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ದೇವರ ಸಮಸ್ತ ಸಹಾಯ ನಿನ್ನ ಕಡೆ ಇದೆ. ನೀನು ಆತನ ಮಗನು ಮಗಳು ಆಗಿರೋದ್ರಿಂದ ನೀನು ಸೋಲ್ಬೇಕೆಂಬುದು ಆತನ ಚಿತ್ತವಲ್ಲ, ನೀನು ಸೋಲ್ಬೇಕೆಂಬುದು ಆತನ ಉದ್ದೇಶವಲ್ಲ, ನೀನು ಎದ್ದು ನಿಂತ್ಕೊಳ್ಬೇಕೆಂಬುದು ಆತನ ಉದ್ದೇಶ. ಹಾಗಾದ್ರೆ ನೀನ್ ಏನ್ ಮಾಡ್ಬೇಕೀಗ? ನೀನ್ ಬಲ ಹೊಂದುವ ತನಕ ದೇವರ ಸನ್ನಿಧಿಯಲ್ಲಿ ನಿಂತ್ಕೋ. ನೀನ್ ಬಲ ಹೊಂದುವ ತನಕ ದೇವರ ಸನ್ನಿಧಿಯಲ್ಲಿ ನಿಂತ್ಕೋ. ಎದ್ದು ನಿಂತ್ಕೊಳ್ಳೋಕ್ ಆಗೋ ತನಕ ದೇವರ ಸನ್ನಿಧಿಯಲ್ಲಿ ನಿಂತ್ಕೋ. ಬಲದಿಂದ ತುಂಬ್ಕೋ, ಆಮೇಲೆ ಎದ್ದು ಬಾ. ಎದ್ದು ಲೋಕಕ್ಕೆ ಸಾರು, ನಾಶನವನ್ನು ಎದುರು ನೋಡುವ ಜನಾಂಗವೇ, ನೋಡಿ ನನ್ನ ಎದ್ದೇಳುವಿಕೆ ನಿಮ್ಮ ಉತ್ತರ, ನಿಮಗೆ ಉತ್ತರ. ನೀವು ನನ್ನ ನಾಶನವನ್ನು ಎದುರು ನೋಡಿದ್ರಿ, ನನ್ನ ಕರ್ತನನ್ನು ಎಬ್ಬಿಸಿ ನಿಮಗೆ ಉತ್ತರವನ್ನು ಕೊಡುವ ಹಾಗೆ ನನ್ನ ಇಟ್ಟಿದ್ದಾನೆಂಬುದಾಗಿ ನೀವು ಅವರಿಗೆ ಉತ್ತರ ಕೊಡಬೇಕು. ಪ್ರಿಯ ದೇವ ಮಗುವೇ, ನಿನ್ನ ನಾಶನವನ್ನು ಎದುರು ನೋಡುವಂತ ಜನಾಂಗಕ್ಕೆ, ನಿನ್ನ ನಾಶನವನ್ನು ಎದುರು ನೋಡುವಂತ ಪರಿಸ್ಥಿತಿಗಳಿಗೆ, ನಿನ್ನ ನಾಶನಕ್ಕೆ ಎಳೆದಂತ ಜನರಿಗೆ, ನಿನ್ನ ನಾಶನವನ್ನು ಬಹಳವಾಗಿ ಬಯಸುವಂತ ಸೈತಾನನಿಗೆ ನೀನು ಕೊಡುವಂತ ಉತ್ತರ ಏನ್ ಗೊತ್ತಾ? ಕೊರ್ಕೊಂಡು ಕುತ್ಕೊಳ್ಳೋದಲ್ಲ, ಎದ್ದು ಸಿಡಿದೆದ್ದು ಪ್ರಕಾಶಿಸಿ ಮಹಿಮೆಯಾಗಿ ನಿಂತ್ಕೊಂಡು ನೀನ್ ಸಾಕ್ಷಿ ಕೊಡಬೇಕಾಗಿದೆ. ಇದು ನಿನ್ನ ಲೈಫಲ್ಲಿ ಮರಿಲೇಬೇಡ. ನೀನ್ ಇದಕ್ಕಾಗಿ ಕರೆಯಲ್ಪಟ್ಟವನು, ನೀನ್ ಇದಕ್ಕಾಗಿ ಕರೆಯಲ್ಪಟ್ಟವನು, ನೀನ್ ಇದಕ್ಕಾಗಿ ನಿಲ್ಲಬೇಕೆಂಬುದಾಗಿ ದೇವರು ಬಯಸ್ತಾ ಇದ್ದಾನೆ. ಹಾಗಾಗಿ ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ, ದೇವರ ಸನ್ನಿಧಿಯಲ್ಲಿ ಕೂತ್ಕೋ, ಮಹಿಮೆಯಾಗಿ ಎದ್ದೇಳು. ದೇವರು ನಿನ್ನನ್ನು ಖಂಡಿತವಾಗ್ಲೂ ಎತ್ತೇ ಎತ್ತಾನೆ, ಇದನ್ನ ಮಾತ್ರ ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ಯಾರೆಲ್ಲ ಕರ್ತನೆ ಜನರ ಸಹವಾಸದಿಂದ, ಕರ್ತನೆ ಜನರಿಂದ ಯಾರೆಲ್ಲ ನಾಶನಕ್ಕೆ ಇಳಿದು ಹೋಗಿದ್ದಾರೋ, ಅವರ ಜೀವಿತ ಮುಗಿಸಿಕೊಳ್ಳುವಂತ ಆ ಒಂದು ಭಯಂಕರವಾದ ಸ್ಥಿತಿಗೆ ಹೋಗಿದ್ದಾರೋ, ಯಾರೆಲ್ಲ ಇವತ್ತು ಲೋಕದಿಂದ ಮೋಸ ಹೊಂದಿದ್ದಾರೋ, ಇವತ್ತು ಯಾರೆಲ್ಲ ಕರ್ತನೆ ಅಪ್ಪ ಇನ್ನೊಬ್ಬರಿಂದ ನಾಶನವನ್ನು ಎದುರು ನೋಡುವಂತ ಸ್ಥಿತಿಯಲ್ಲಿದ್ದಾರೋ, ಸೈತಾನನ ನಾಶನದಲ್ಲಿ ಭಯಂಕರವಾಗಿ ಹೋಗುವಂತ ನಿನ್ನ ಜನಾಂಗಕ್ಕಾಗಿ ಪ್ರಾರ್ಥಿಸ್ತೇನೆ. ದೇವರೇ, ಅವರಿಗೆ ಸಹಾಯ ಮಾಡು. ಅವರೆದ್ದು ನಿಲ್ಲುವಂತೆ ಬಲಪಡಿಸು, ಅವರೆದ್ದು ಪ್ರಕಾಶಿಸುವಂತೆ ಬಲಪಡಿಸು. ಅವರು ನಿನಗಾಗಿ ಎದ್ದು ಕರ್ತನೆ ಬಲವಾಗಿ ನಿಂತು ನಿನಗಾಗಿ ದೊಡ್ಡ ಸಾಕ್ಷಿಯಾಗಿಕೊಂಡು ಬೀಳುವಂತ, ನಾಶವಾಗುವಂತ, ನಾಶನದ ಮಾರ್ಗದಲ್ಲಿರುವಂತ ಎಲ್ಲಾ ಜನಾಂಗಕ್ಕೆ ಸಾಕ್ಷಿಯಾಗಿರುವಂತೆ ನೀನು ಎಬ್ಬಿಸು ಪವಿತ್ರಾತ್ಮನೆ, ಎಬ್ಬಿಸು ಪವಿತ್ರಾತ್ಮನೆ, ನಿಲ್ಲಿಸು ಪವಿತ್ರಾತ್ಮನೆ. ನೀನು ಹಾಗೆ ಮಾಡಿದ್ದಕ್ಕಾಗಿ ನೀನು ಕೋಟಿ ಕೋಟಿ ಸ್ತೋತ್ರಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.